ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's Media ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮನ್ನು ಆಳುವವರು ಹಾಗೂ ನಮ್ಮನ್ನು ಕಾಪಾಡುವಂಥ ಜಡ್ಜ್ಗಳು ಮೋಸ ಮಾಡಿಬಿಟ್ರೆ ಅವರಿಗೆ ಶಿಕ್ಷೆ ಸಿಕ್ಕೋದಿಲ್ಲ, ಅವ್ರು ತಪ್ಪಿಸ್ಕೊಳ್ಬೋದು ಅನ್ನೋದು ನಾವೆಲ್ಲ ಕಾಮನ್ನಾಗಿ ಹೇಳ್ತೀವಿ. ಆದರೆ ಪ್ರಕೃತಿ ಹಾಗೂ ಮೇಲೆ ನೋಡುವಂಥ ನ್ಯಾಯ ದೇವತೆ ಇದ್ದಾಳಲ್ಲ, ಅವ್ರು ಯಾರನ್ನೂ ಬಿಡೋದಿಲ್ಲ. ಅವ್ರು ಅನ್ಯಾಯ ಮಾಡ್ರು ಅವ್ರ ಮನೆಗೆ ಬೆಂಕಿ ಬಿದ್ದು ಅವ್ರು ಸಿಕ್ಕ ಬೀಳೋ ಥರ ಮಾಡ್ತಾರೆ ಅನ್ನೋದಕ್ಕೆ Delhi High Court judge ಒಬ್ಬರ ಮನೆ ಬೆಂಕಿ ಬಿದ್ದು ಅವ್ರ ಮನೆಯಲ್ಲಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹಣ ಸಿಕ್ಕಿರೋದೇ ಇದಕ್ಕೆ ಉದಾಹರಣೆ. ಅವರು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಅವ್ರಿಗೆ ಬೇರೆ ಬೇರೆ ಕಾನೂನು ಸಪೋರ್ಟ್ಗಳಿರ್ಬೋದು, ಯಾಕೆಂದರೆ ಅವರೇ ಕಾನೂನುಗಳನ್ನು ಮಾಡಿರೋದ್ರಿಂದ. ಆದರೆ ಅವರಿಗೂ ಸಾಮಾನ್ಯ ಹೇಗೆ ರಾಜಕಾರಣಿಗಳಿಗೆ ಏನು ಆಗುತ್ತೆ ಅದೇ ಥರ ಶಿಕ್ಷೆ ಆಗಬೇಕು. ಇನ್ನೊಬ್ಬ ನ್ಯಾಯಾಧೀಶ ಈ ತಪ್ಪನ್ನು ಮಾಡಬಾರ್ದು. ಆ ರೀತಿ ಶಿಕ್ಷೆ ಆದಾಗ ಮಾತ್ರ ನಮ್ಮ ಕಾನೂನು ವ್ಯವಸ್ಥೆಗಳ ಮೇಲೆ ನಮಗೆ ನಂಬಿಕೆ ಬರುತ್ತೆ. ಇದಕ್ಕೆ ಆ್ಯಕ್ಷನ್ ತಗೊಳ್ಳೋಕೆ ಅಧಿಕಾರ ಇರೋದು ಸುಪ್ರೀಂ ಕೋರ್ಟ್ ಮಾತ್ರನೇ. ಸುಪ್ರೀಂ ಕೋರ್ಟ್ ಅಧಿಕಾರ ತಗೊಳ್ಬೇಕು, ಇಲ್ಲಾಂದರೆ ಆಮೇಲೆ ಪಾರ್ಲಿಮೆಂಟಲ್ಲಿ ಅವರು ಬೇರೆ ರೀತಿ ವ್ಯವಸ್ಥೆಗಳಿದ್ದಾವೆ, ಅದರ ಮುಖಾಂತರ ಅವ್ರನ್ನ ಆ ಹುದ್ದೆಯಿಂದ ಹೊರಗೆ ಹಾಕಬೇಕು, ಅವ್ರಿಗೆ ಶಿಕ್ಷೆ ಅನುಭವಿಸ್ಬೇಕು, ಅವರು ಜೈಲಿಗೆ ಹೋಗಬೇಕು. ಎಷ್ಟೋ ಜನಿಗೆ ಶಿಕ್ಷೆ ಕೊಟ್ಟಂಥ ಮಹಾನುಭಾವರು ಅವರೇ ಅನ್ಯಾಯ ಮಾಡಿ ಅವರು ಹಣ ತಗೊಂಡು ಯಾರಿಗೋ ಮೋಸ ಮಾಡಿರೋದು ಅಥವಾ ಯಾವುದೋ ಶಿಕ್ಷೆಯಲ್ಲಿ ಅವ್ರ ಪರವಾಗಿ ಮಾಡಿದ್ದಾರೆ ಅನ್ನೋದು ಇದರಿಂದ. ಇಲ್ಲಾಂದರೆ ಅವ್ರ ಹಣಕ್ಕೆ ಏನು ಎಲ್ಲಿಂದ ಬಂತು ಅನ್ನೋದು ಅವ್ರು ಪ್ರೂಫ್ ತೋರಿಸ್ಬೇಕಾಗತ್ತೆ. ಇಷ್ಟು ದುಡ್ಡು ಯಾಕೆ ಮನೆಯಲ್ಲಿ ಇಟ್ಕೊಂಡಿದ್ದಾರೆ ಅಂತಾರು ಪ್ರೂಫ್ ತೋರಿಸ್ಬೇಕಾಗತ್ತೆ. ಯಾಕೆಂದರೆ ಎಲ್ಲ ವ್ಯವಸ್ಥೆಗಳನ್ನು ಅವರೇ ಇಟ್ಕೊಂಡು ಅವರಲ್ಲೇ ಎಲ್ಲ ಇದ್ದು ಸಾಮಾನ್ಯ ಜನರಿಗೆ ಮೋಸ ಮಾಡಿದ್ರೆ ನಮ್ಮಿಂದನೇ ಅವರು ಅನ್ನೋದನ್ನು, ನಮ್ಮಿಂದನೇ ಅವರು ಬದುಕುತ್ತಾ ಇರೋದು, ಅವರಿಂದ ನಾವು ಬದುಕುತ್ತಾ ಇರೋದಲ್ಲ. ಸಾಮಾನ್ಯ ಜನರ ಪರವಾಗಿ ಲಾಯರ್ಗಳು, ಜಡ್ಜ್ಗಳು ಇರಬೇಕೇ ಹೊರತು ಅವರಿಗೋಸ್ಕರ ನಾವು ಇರುವಂಥದ್ದಲ್ಲ. ನಮಗೆ ಅವ್ರು ಸಹಾಯ ಮಾಡಲಿಕ್ಕಿರಬೇಕು, ನ್ಯಾಯ ಕೊಡಲಿಕ್ಕಿರಬೇಕು. ಆದರೆ ಅವರೇ ಅನ್ಯಾಯ ಮಾಡಿಕೊಂಡು ಹಣ ಮಾಡಿ ಕೋಟ್ಯಾಂತರ ರೂಪಾಯಿನ ಇದು ಮಾಡಿದ್ರೆ ದೇವರು ಅನ್ನೋನು ಬಿಡ್ತಾನ, ಪ್ರಕೃತಿ ಅನ್ನೋದು ಬಿಡುತ್ತಾ, ನ್ಯಾಯದೇವತೆ ಬಿಡ್ತಾಳ? ಇವತ್ತು ಈ ಜಡ್ಜಿಗಾಗಿದ್ದ ಹಣೆ ಬರನೂ ಇಷ್ಟೇ. ಅವರಿಗೆ ಆ ನ್ಯಾಯದೇವತೆ ಕರೆಕ್ಟಾಗಿ ಅವ್ರ ಮನೆಗೆ ಬೆಂಕಿ ಬೀಳೋ ಥರ ಮಾಡಿ ಅಲ್ಲಿ ಇಡೀ ದೇಶಾದ್ಯಂತ ಅವರ ಮರ್ಯಾದೆ ಹೋಗೋ ಥರ ಮಾಡಿದ್ದಾರೆ. ಇನ್ನು ಮುಖ ಎತ್ಕೊಂಡು ತಿರ್ಗಾಡೋಕೆ ಹೋಗೋದಿಲ್ಲ. ಅವರು ಜಡ್ಜ್ಮೆಂಟನ್ನು ಯಾರೂ ಅಕ್ಸೆಪ್ಟ್ ಮಾಡಬಾರ್ದು. ಯಾಕೆ ಗೊತ್ತಾ? ಅಂಥ ವ್ಯಕ್ತಿ, ಭ್ರಷ್ಟಾಚಾರದ ವ್ಯಕ್ತಿ ಜಡ್ಜ್ಮೆಂಟ್ ಕೊಟ್ಟರೆ ಅದು ನ್ಯಾಯಸಮ್ಮತವಾಗಿರುವುದಿಲ್ಲ. ಅವರು ಜಡ್ಜ್ಮೆಂಟಿಗೆ ಅರ್ಹತೆ ಇಲ್ಲ, ಅವ್ರನ್ನ ವಜಾ ಮಾಡಲೇಬೇಕಾಗಿರುತ್ತೆ. ಇದು ಸುಪ್ರೀಂ ಕೋರ್ಟ್ ಮಾಡುತ್ತೆ ಅನ್ನೋ ನಂಬಿಕೆ ನಾವು ಇಟ್ಕೊಂಡಿದ್ದೀವಿ. ಯಾಕೆಂದರೆ ನಾವು ಮೇನಾಗಿ ಕೊನೆಗೆ ನಂಬೋದು ಸುಪ್ರೀಂ ಕೋರ್ಟ್ ಒಂದನೇ, ಅದಾದರೂ ಮಾಡುತ್ತೆ ಅನ್ನೋ ನಂಬಿಕೆಯಿಂದ ನಾನು ಮಾತು ಮುಗಿಸ್ತೀನಿ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಒಂದೇ ಕಾನೂನು ಇರಬೇಕು. ಜಡ್ಜ್ ಆಗಿರಲಿ, ನ್ಯಾಯಾಧೀಶರಾಗಲಿ, ಯಾರೇ ಆಗಲಿ, ಅನ್ಯಾಯ ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅದು ದೇಶದ ಕಾನೂನು ಆಗಬೇಕು. ಅದು ಬಿಟ್ಟು ಅವ್ರಿಗೊಂದು ಕಾನೂನು ಇವ್ರಿಗೊಂದು ಕಾನೂನು ಆಗಬಾರ್ದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಯಾವುದೇ ಕಾರಣಕ್ಕೂ ಯಾವ ವ್ಯಕ್ತಿಗಳು ಇದರಿಂದ ತಪ್ಪಿಸ್ಕೊಳ್ಬಾರ್ದು. ಜಡ್ಜ್ ಆಗಿದ್ದರೂ ಅಡ್ಡಿಲ್ಲ, ಬೇರೆಯವರಾದರೂ ಅಡ್ಡಿಲ್ಲ. ಯಾಕೆಂದರೆ ಜಡ್ಜು ತಪ್ಪು ಮಾಡಿ ಜಡ್ಜಿಗೊಬ್ಬಗೆ ಶಿಕ್ಷೆ ಆಯಿತು ಅಂದರೆ ಇವತ್ತು ನ್ಯಾಯಾಂಗ ವ್ಯವಸ್ಥೆ ಸಾಮಾನ್ಯ ಜನ ನಂಬ್ತಾರೆ. ಏನೇ ಇವರು ಅನ್ಯಾಯ ಮಾಡಿದ್ರು ಇವರು ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ ಅನ್ನೋದು ನನ್ನ ನಂಬಿಕೆ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ ಸ್ನೇಹಿತರೆ.